ಹೇಳಿ ಧಿಕ್ಕಾರ. ಗುಡಿಬಂಡೆಯ ಬಗ್ಗೆ ನೀವು ನಿರ್ಲಕ್ಷ್ಯ ಮಾಡುತ್ತಿರುವ ಸಾರಿಗೆ ಇಲಾಖೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬರ್ತಾನೆ ನಾನು ತಂದ್ಕೊಡ್ತಾ ಇದ್ದೀನಿ. ಮೈನು ಮಕ್ಕಳು ಓದಲಿಕ್ಕೆ ಮತ್ತೆ ಎಲ್ಲರೂ ಓಡಾಡೋಕ್ಕೆ ಈಗ ವಿಶೇಷವಾಗಿ ಸರ್ಕಾರ ಒಂದು ಶಕ್ತಿ ಯೋಜನೆ ತಂದಿದೆ. ಶಕ್ತಿ ಯೋಜನೆ ತಂದಮೇಲೆ ಗುಡಿಬಂಡೆಗೆ ಎಷ್ಟು ಬಸ್ಸು ಜಾಸ್ತಿ ಮಾಡಿದ್ದಾರೆ ಬಾಗೇಪಲ್ಲಿ ಡಿಪೋ ಅವರು, ಆಮೇಲೆ ಚರ್ಚೆ ಮಾಡೋದು. ಅವ್ರು ಮಾಡಿರೋದಪ್ಪ ಅಂದ್ರೆ ಬಾಗೇಪಲ್ಲಿ ಘಟಕದ ಒಂದು 5 ಬಸ್ಸು, ಚಿಕ್ಕಬಳ್ಳಾಪುರ ಘಟಕ ಒಂದು 5 ಬಸ್ಸು ಹೆಚ್ಚಿಗೆ ಮಾಡಿದ್ದಾರೆ. ಎಲ್ಲಿಗೆ? ಅಲ್ಲಲ್ಲಿಗೆ, ಅವ್ರವ್ರಿಗೆ, ನಿಮ್ಗೆಲ್ಲ. ನಮ್ಮನ್ನು ಕೇಳಿದ್ರೆ ಡ್ರೈವರ್ ಇಲ್ಲ, ಕಂಡಕ್ಟರ್ ಇಲ್ಲ, ನಿಮಗೆ ನಮ್ಮ ಹತ್ರ ದುಡ್ಡಿಲ್ಲ. ಅದು ಮಾತ್ರ ಅವ್ರು ಮಾಡೋದಕ್ಕೆ ಇಲ್ಲಿಂದ ಮತ್ತು ಬಸ್ಸು ಸ್ಟಾಫ್ ಎಲ್ಲಿಂದ ಬಂತು, ದುಡ್ಡು ಎಲ್ಲಿಂದ ಬಂತು, ಇವೆಲ್ಲ ನಾವು ಕೇಳಲೇಬೇಕಲ್ವಾ? ಇವನ್ನ ಕೇಳಿದ್ರೆ ನೀವು ಗುಡಿಬಂಡೆ ಡಿಪೋ ಮಾಡಿಸ್ಕೊಳ್ಳಿ ಅಂತ. ಆಯ್ತು, ಡಿಪೋ ಮಾಡಿಸ್ಕೊಳ್ತೀವಿ, ಅಲ್ಲಿವರೆಗೂ ನೀವು ಬರೋದ್ರ ಅವಶ್ಯಕತೆ ಇಲ್ಲ. ಇವತ್ತು ಇನಿಷಿಯಲ್ ಆಗಿ ನಾವು ಸಾಂಕೇತಿಕವಾಗಿ ಬಹಳ ಶಾಂತಿಯುತವಾಗಿ ನಿಮ್ಮನ್ನು ಕೇಳ್ತಾ ಇದ್ದೀವಿ. ನೀವು ಸುಧಾರಣೆ ಮಾಡೋದಾದ್ರೆ ಯಾವ ರೀತಿ ಸುಧಾರಣೆ ಮಾಡ್ತೀರಿ ಅಂತ ನಿಮ್ಗೆ ಮೆಮೊರಂಡಮ್ ಮೇಲೆ ಹೇಳಿದೀವಿ. ನೀವೆಲ್ಲ ನಿಲ್ಲಿಸಿರೋದು ಕೊಡಿ. ನಮಗೆ ಬಂದಿರತಕ್ಕಂಥ ಅಂತಾರಾಜ್ಯ ಮಾರ್ಗ ಪರ್ಮಿಟ್ ಬಂದಿರೋ ನೀವು ಬೇರೆ ಕಡೆ ಓಡಿಸ್ತೀರಿ ಅಂದ್ರೆ ನಿಮ್ಗೆ ಏನು ಮಾನ ಮರ್ಯಾದೆ ಇದೆಯಾ ಬಾಗೇಪಲ್ಲಿ ಘಟಕಕ್ಕೆ? ಯಾಕೆ ಗುಡಿಬಂಡೆ ಮಾರ್ಗವಾಗಿ ಯಾರು ಇಂಟರ್ಸ್ಟೇಟ್ ಓಡಾಡ್ಬಾರ್ದು? ನಾವು ಒಂದು ಇಟ್ಕೊಂಡಿದ್ದಾರೆ ತಿರುಪತಿ, ಕೇವಲ ಮಧ್ಯಾಹ್ನ ಬರುತ್ತೆ, ಸಾಯಂಕಾಲ ನಾಳೆ ಬರುತ್ತೆ, 3 ಗಂಟೆ 4 ಗಂಟೆ ಬಿಟ್ಟು ಬೆಳಿಗ್ಗೆ 10 ಗಂಟೆ ಬಂದು ಹೊರಟೋಗುತ್ತೆ ಅಷ್ಟೇ. ಒಂದು ಇಟ್ಕೊಂಡಿದ್ದಾರೆ, ಅದು ಕಾಟಾಚಾರಕ್ಕೆ ಒತ್ತಡಕ್ಕೆ ಅಷ್ಟೇನೆ, ಅವ್ರ ಇಂಟ್ರೆಸ್ಟ್ ಇಲ್ಲ. ಹಾಗಾಗಿ ಇವತ್ತು ಅವರಿಗೆ ನಮ್ಮ ಸಮಿತಿ ಮುಖಾಂತರ ಅವರಿಗೆ ಎಚ್ಚರಿಕೆ ಕೊಡ್ತಾ ಇರೋದಪ್ಪ ಅಂದ್ರೆ ಸುಧಾರಣೆ ಮಾಡೋ
ನಿಜಕ್ಕೂ ನೋವಿನ ಸಂಗತಿ ಆಗುತ್ತೆ. ಈ ಗುಡಿಬಂಡೆಗೆ ಬರುವಂತ ಬಸ್ಸುಗಳು ಎಲ್ಲೊಂದು ಕೆಟ್ಟು ನಿಂತೋಗ್ತಾ ಇರುವುದನ್ನ ನಾವು ಈಗಾಗಲೇ ಗ್ರೂಪ್ಗಳಲ್ಲಿ ಕೂಡ ಹಾಕ್ತಾ ಇದ್ವಿ. ಗುಡಿಬಂಡೆ ಅಂದ್ರೇನೆ ಸಾರಿಗೆಗೆ ಯಾಕೋ ನಿರ್ಲಕ್ಷ್ಯ, ಅದ್ಯಾಕೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಈ ಜಾಗ ಕೊಟ್ಟು ಈ ಬಾಗೇಪಲ್ಲಿ ರೋಡಲ್ಲಿ ಬಸ್ ಡಿಪೋಗಾಗಿ ಸುಮಾರು 10 ಎಕರೆ ಜಾಗ ಕೊಟ್ಟು ಸುಮಾರು 10ರಿಂದ 12 ವರ್ಷ ಆಗಿದೆ. ಇದುವರೆಗೂ ಸಹ ಘಟಕ ನಿರ್ಮಾಣಕ್ಕಾಗ್ಲಿ ಯಾವುದೇ ಇದಕ್ಕಾಗ್ಲಿ ಪ್ರೊಸೆಸ್ನ ಮಾಡೋದಕ್ಕೆ ನಿರ್ಲಕ್ಷ್ಯನ ವಹಿಸಿದ್ದಾರೆ. ಈಗಾಗಲೇ ನಮ್ಮ ಉತ್ತಮ MD ಅವರು ಬಂದಿದ್ದಾರೆ, ಅಕ್ರಮ್ ಬಾಷಾ ಸರ್, ಅವ್ರಿಗೂ ಸಹ ನಾವು ಈ ಒಂದು ಬಸ್ ಡಿಪೋ ಬೇಕು ಅಂತೇಳಿ ನಾವು ಈಗಾಗಲೇ ಮನವಿನ ಸಲ್ಲಿಸಿದ್ದೀವಿ. ಅದರಂತೆ ನಮ್ಮ
KSRTC depot ಕೊರತೆ ಇತ್ತು. ಅದು ಕೂಡ ಈ ತಾಲೂಕಿನ ಶಾಸಕರು ಹಾಗೂ ಎಲ್ಲ ಸಾರ್ವಜನಿಕರ ವತಿಯಿಂದ ಆ ಡಿಪೋ ಆಗಿ ಒಂದು 7-8 ವರ್ಷ ಜಾಗ ಕೊಟ್ಟು 10 ಎಕರೆ ಜಾಗ ಕೊಟ್ಟು 4-5 ವರ್ಷಗಳಾಗ್ತಾ ಇದೆ. ಆದ್ರೂ ಕೂಡ ಇಲ್ಲಿ ಬಸ್ ಬರ್ತಾ ಇಲ್ಲ. ಆ ಡಿಪೋ ಆಗೋದು ಒಂದು ಪಕ್ಕಕ್ಕೆ ಇದು ಇರ್ಲಿ, ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಏನೇನು ರೂಟ್ ಅವರನ್ನ ನಮ್ಗೆ ಫಿಕ್ಸ್ ಮಾಡಿದಾರೋ ಅದ್ರ ಪ್ರಕಾರವಾಗಿ ಬಸ್ಸುಗಳು ಬರ್ತಾ ಇಲ್ಲ.
ಮೂಲಭೂತವಾಗಿ
ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಈ ನಿಮ್ಮ ಸಹಕಾರದಿಂದ ನಮ್ಮ ಇಲಾಖೆಗೂ ಸಹಕಾರ ಆಗತ್ತೆ. ಎಲ್ಲ ಸಾರ್ವಜನಿಕರಿಗೂ ಸೇವೆ ಮಾಡೋದೇ ಒಂದು ನಮ್ಮ ಉದ್ದೇಶ ಆಗಿರ್ತದೆ. ಈ ಒಂದೆರಡು ಮಾತುಗಳನ್ನು ಹೇಳಿ ನಾವು ವಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಹೇಳೋದಕ್ಕೆ ಡಿವಿಷನ್ ಇಂದ ಬರ್ತಾರೆ ಅಂತ ನಾವು ಕಾಯ್ತಾ ಇದ್ವಿ. ಗುಡಿಬಂಡೆ ಅವರು ಅವ್ರಿಗೆ ಏನೋ ಗುಡಿಬಂಡೆ ತಾನೇ ಹೋಗ್ಬಿಟ್ಟು ಬನ್ನಿ ಅಂತ ಕಳಿಸಿದ್ದಾರೆ. ನೀವೆಲ್ಲ ಅರ್ಥ ಮಾಡ್ಕೋಬೇಕು ನಮ್ಮ ಪರಿಸ್ಥಿತಿಗಳು ಹೆಂಗೆ ಇಟ್ಟಿದ್ದಾರೆ ಅಂತ. ಈಗ ಅವ್ರಿಗೆ ನಾವು ಅಹವಾಲು ಸಲ್ಲಿಸೋದು ಆಯ್ತು, ಇಲಾಖೆ ಪರವಾಗಿ ತಗೊಂಡೋಗ್ಲಿ. ಬಟ್ ನೀವು ಅತಿ ಜರೂರಾಗಿ ಸಾರಿಗೆ ಅದಾಲತನ್ನ ಮಾಡಲೇಬೇಕಾಗುತ್ತೆ. ಯಾಕಂದ್ರೆ ನಾನೊಬ್ಬನು ಇಬ್ಬರು ಫೋನ್ ಮಾಡಿ ನಿಮ್ಗೆ ಹೇಳಿದ್ರೆ ಅರ್ಥ ಆಗ್ತಾ ಇಲ್ಲ. ಸಾರ್ವಜನಿಕರೇ ಅವರ ಅಭಿಪ್ರಾಯ ತಗೊಳ್ಳಿ. ಯಾವ ಊರಿಗೆ ಬಸ್ ಇಲ್ಲ, ಯಾವ ಟೈಮ್ಗಿಲ್ಲ, ಅವರ ಅಭಿಪ್ರಾಯ ಪಡೀರಿ. ಬಹಳಷ್ಟು.